ನೀವೆಲ್ಲರೂ ಇಷ್ಟಪಡುವ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಈ ಬಾರಿ ಅಂಡಮಾನ್ಗೆ ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಕೇವಲ 48,700 ರೂಪಾಯಿಗೆ ಅಂಡಮಾನನ್ನ 4 ದಿನಗಳ ಕಾಲ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್ ಇರುತ್ತೆ, ಜೊತೆಗೆ 3 ಸ್ಟಾರ್ ಹೋಟೆಲ್ನಲ್ಲಿ stay, all meals, Cellular Jail light and sound show, Havelock Island tour, Bartang Island tour, limestone cave, elephant beach tour, AC transport ವ್ಯವಸ್ಥೆ, ಹಾಗೆ private ferry tickets, 24x7 tour manager assistance ಇರುತ್ತೆ. ಹೊರಡುವ ದಿನ ಇದೇ 24 ಅಕ್ಟೋಬರ್. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಈಗಲೇ ಬುಕ್ ಮಾಡಿ. ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Chitradurga ಮೂಲದ ಸೆಕೆಂಡ್ ಇಯರ್ ಡಿಗ್ರಿ ಓದ್ತಾ ಇದ್ದ varshita ಕೊಲೆ ಪ್ರಕರಣ ಇಡೀ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದೆ. ಇದೇ ಘಟನೆಗೆ ಸಂಬಂಧಪಟ್ಟ ಹಾಗೆ ಆ ಭಾಗದಲ್ಲಿ ತೀವ್ರವಾದಂಥ ಪ್ರತಿಭಟನೆ ನಡೆದಿತ್ತು. ಒಂದು ಹಂತಕ್ಕೆ ಪ್ರತಿಭಟನೆ ತೀವ್ರ ಸ್ವರೂಪವನ್ನು ಕೂಡ ಪಡೆದುಕೊಂಡಿತ್ತು. ಅಲ್ಲಿದ್ದಂಥವರ ಆರೋಪ ಏನಪ್ಪಾ ಅಂದ್ರೆ, ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಗಿದೆ ಎನ್ನುವ ರೀತಿಯಲ್ಲಿ ಅವರೆಲ್ಲರೂ ಕೂಡ ಆರೋಪವನ್ನ ಮಾಡಿದ್ರು. ಹೀಗಾಗಿ ಕುಟುಂಬಸ್ಥರು ನ್ಯಾಯ ಬೇಕು ಅಂತ ಹೇಳಿ ಒತ್ತಾಯಿಸಿದ್ರು. ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಭಟನೆ ಮಾಡಿದ್ರು. ಅಂತಿಮವಾಗಿ ಪೊಲೀಸರು ಕೂಡ ತನಿಖೆಯನ್ನ ಆರಂಭಿಸಿದ್ರು. ಇದೀಗ ಸ್ವತಃ ಪೊಲೀಸ್ ವರಿಷ್ಠಾಧಿಕಾರಿಗಳೇ ಕೊಲೆ ರಹಸ್ಯವನ್ನ ಬಯಲು ಮಾಡಿದ್ದಾರೆ. ಒಂದ್ ರೀತಿಯಲ್ಲಿ ಸಿನಿಮಾ ಕತೆ ಇದ್ದ ಹಾಗಿದೆ, ಆದರೆ ನಿಜ ಜೀವನದ ಘಟನೆ ಇದು. ಬಂಧುಗಳೇ, ನಮಗೆ ನಿಮಗೆ ಅದೆಷ್ಟೋ ಮಂದಿಗೆ ಇಂತಹ ಘಟನೆಗಳು ಪಾಠ ಆಗಬೇಕು. ಆ ಕಾರಣಕ್ಕಾಗಿ ಈ ಘಟನೆಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇನ್ಸಿಡೆಂಟ್ ಏನು ಅಂತ ಗಮನಿಸ್ತಾ ಹೋಗೋಣ. ಸೋಮವಾರ ಅಂದ್ರೆ ಮೊನ್ನೆ ರಾಷ್ಟ್ರೀಯ ಹೆದ್ದಾರಿ 48 ಗೋನೂರು ರಸ್ತೆ, Chitradurga ಭಾಗದ ಗೋನೂರು ರಸ್ತೆ, ಅಲ್ಲಿ ಪಕ್ಕದಲ್ಲಿ ಇದ್ದಂಥ ಜಮೀನಲ್ಲಿ ಅಪರಿಚಿತ ಶವವೊಂದು ಪತ್ತೆಯಾಗತ್ತೆ. ಆ ಶವ ಹೇಗಿತ್ತು ಅಂದ್ರೆ ಕಂಪ್ಲೀಟ್ ಆಗಿ ಸುಟ್ಟು ಕರಕಲಾಗಿತ್ತು. ಯಾರದ್ದೂ ದೇಹ ಅಂತ ಕಂಡು ಹಿಡಿಯೋದಿಕ್ಕೆ ಯಾವುದೇ ಸುಳಿವು ಕೂಡ ಇರಲಿಲ್ಲ. ಕೈ ಮೇಲಿದ್ದಂಥ ಟ್ಯಾಟು ಮಾತ್ರ ಕಾಣಿಸ್ತಾ ಇತ್ತು. ಉಳಿದಂತೆ ಇಡೀ ದೇಹ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿತ್ತು. ಅದು ಹೇಗೆ ಪತ್ತೆ ಆಯಿತು ಅಂದ್ರೆ, ಅಲ್ಲಿ ಮೂತ್ರ ವಿಸರ್ಜನೆಗೆ ಅಂತ ಯಾರೋ ಹೋಗಿದ್ದಾರೆ, ಅವ್ರು ನೋಡಿ ಬೆಚ್ಚ ಬಿದ್ದಿದ್ದಾರೆ. ತಕ್ಷಣವೇ ಅಲ್ಲೇ ಇದ್ದಂಥ ಹೋಟೆಲ್ನವರಿಗೆ ಮಾಹಿತಿನ ತಿಳಿಸಿದ್ದಾರೆ, ನೋಡಿ ಈ ರೀತಿಯಾಗಿ ಒಂದು ಶವ ಇದೆ ಅಂತ ಹೇಳಿ. ಹೋಟೆಲ್ನವರು ತಕ್ಷಣವೇ ಪೊಲೀಸರಿಗೆ ಈ ಮಾಹಿತಿನ ತಿಳಿಸಿದ್ದಾರೆ. ಪೊಲೀಸರು ಕೂಡ ಸ್ಪಾಟ್ಗೆ ಬಂದಿದ್ದಾರೆ. ತಕ್ಷಣವೇ ಅವರು ತನಿಖೆಯನ್ನ ಆರಂಭಿಸಿದ್ದಾರೆ. ಎಲ್ಲಾದ್ರೂ ನಾಪತ್ತೆ ದೂರು ದಾಖಲಾಗಿದೆಯಾ ಏನು ಎತ್ತ ಅಂತ ಹೇಳಿ ಅದರ ಹಿಂದೆ ಬಿದ್ದಿದ್ದಾರೆ. ಒಟ್ಟಾರೆಯಾಗಿ ಯಾರದ್ದು ದೇಹ ಅಂತ ಹೇಳಿ ಮೊದಲಿಗೆ ಕನ್ಫರ್ಮ್ ಮಾಡ್ಕೊಳ್ಬೇಕಿತ್ತು. ಆ ಕಾರಣಕ್ಕಾಗಿ ಅದರ ಹುಡುಕಾಟವನ್ನ ಆರಂಭಿಸಿದ್ದಾರೆ. ಇನ್ನೊಂದು ಕಡೆಯಿಂದ ಏನಾಗಿದೆ ಅಂದ್ರೆ, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾಪತ್ತೆ ದೂರೊಂದು ದಾಖಲಾಗಿರುತ್ತೆ. ಯಾರದ ನಾಪತ್ತೆ ದೂರು ಅಂದ್ರೆ varshita ಎನ್ನುವಂತ ಹೆಣ್ಣು ಮಗಳ ನಾಪತ್ತೆ ದೂರು. ಈಗ varshita ವಿಚಾರಕ್ಕೆ ಬರೋದಾದ್ರೆ, ಆ ದೇಹ varshita ದೇಹ ಅದು. ಆಕೆ Chitradurga ದ ಹಿರಿಯೂರು ತಾಲೂಕಿನ ಕೋವೇರಹಟ್ಟಿ ಗ್ರಾಮದ ಹೆಣ್ಣು ಮಗಳು, ವಯಸ್ಸು 19 ವರ್ಷ. ಆಕೆ ಸರ್ಕಾರಿ ಮಹಿಳಾ ಪದವಿ ಕಾಲೇಜಿನಲ್ಲಿ ಸೆಕೆಂಡ್ ಇಯರ್ BA ಓದ್ತಾ ಇದ್ಲು. ಅಲ್ಲೇ ಇದ್ದಂಥ ಹಾಸ್ಟೆಲ್ನಲ್ಲಿ ಇದ್ದಂಥ ಹೆಣ್ಣು ಮಗಳು ಆಕೆ.
ಆಗಸ್ಟ್ 14ನೇ ತಾರೀಕು ಆಕೆ ಏನ್ ಮಾಡ್ತಾಳೆ ಅಂದ್ರೆ, ಹಾಸ್ಟೆಲ್ಗೆ ಒಂದು ರಜೆ ಪತ್ರವನ್ನ ಕೊಟ್ಟು, ನಾನು ಊರಿಗೆ ಹೋಗ್ತಿದ್ದೇನೆ, ರಜೆ ಬೇಕು ಅಂತ ಹೇಳಿ ಪತ್ರವನ್ನ ಕೊಟ್ಟು ಅಲ್ಲಿಂದ ಆಕೆ ಊರಿಗೆ ಹೊರಟೋಗಿರ್ತಾಳೆ. ಅದಾದ ಬಳಿಕ 16ನೇ ತಾರೀಕು ಮಾತ್ರ ಆಕೆ ಕಾಲೇಜಿಗೆ ಅಟೆಂಡ್ ಆಗಿರ್ತಾಳೆ. ಅದರ ನಡುವೆ ಆಕೆ ಸ್ನೇಹಿತರ ಮನೆಗೆ ಎಲ್ಲೋ ಹೋಗಿದ್ಲು ಅಂತ ಕಾಣುತ್ತೆ. ಒಟ್ಟಾರೆಯಾಗಿ ಹಾಸ್ಟೆಲ್ಗೆ ರಿಟರ್ನ್ ಆಗಿರೋದಿಲ್ಲ. ಅದಾದ ನಂತರ ಆಕೆ ಕೊನೆಯದಾಗಿ ಮಾತಾಡಿದ್ದು ತಾಯಿಯ ಜೊತೆಗೆ ಮಾತ್ರ. ತಾಯಿಗೆ ಫೋನ್ ಮಾಡಿದಾಗ ಆಕೆ ಹಲೋ ಅಂತಾಳಂತೆ. ಅದಾದ ಬಳಿಕ ಆಕೆಯ ಧ್ವನಿ ಸಣ್ಣ ಆಗೋದಿಕ್ಕೆ ಶುರುವಾಗುತ್ತೆ. ಮತ್ತೆ ತಾಯಿ ಫೋನ್ ಮಾಡಿದಾಗ ಫೋನ್ ಸ್ವಿಚ್ ಆಫ್ ಆಗ್ಬಿಡುತ್ತೆ. ತಾಯಿಗೆ ಸಹಜವಾಗಿ ಆತಂಕ ಆಗುತ್ತೆ, ಏನೋ ಆಗಿರಬೇಕು ಅಂತೇಳಿ. ಹೆಣ್ಮಕ್ಳಂದಾಗ ಸಹಜವಾಗಿ ಒಂದು ಆತಂಕ, ಭಯ ಎಲ್ಲವೂ ಕೂಡ ಇರುತ್ತೆ. ತಕ್ಷಣವೇ ಆ ಹೆಣ್ಮಗಳ ತಾಯಿ ಏನು ಮಾಡ್ತಾರೆ, ಮಾರನೇ ದಿನವೇ ಅವರು ಹಾಸ್ಟೆಲ್ ಹತ್ರ ಬರ್ತಾರೆ, ಕಾಲೇಜಿನಲ್ಲಿ ವಿಚಾರಿಸ್ತಾರೆ, ಸ್ನೇಹಿತರ ಬಳಿ ವಿಚಾರಿಸ್ತಾರೆ. ಎಲ್ಲೂ ಕೂಡ ಅದು ಅಂದ್ರೆ ಮಗಳಿಗೆ ಸಂಬಂಧಪಟ್ಟ ಹಾಗೆ ಸುಳಿವು ಸಿಗೋದಿಲ್ಲ. ಹೀಗಾಗಿ ಐಮಂಗಲ ಪೊಲೀಸ್ ಠಾಣೆಗೆ ಹೋಗಿ ನಾಪತ್ತೆ ದೂರನ್ನ ದಾಖಲಿಸ್ತಾರೆ. ಪೊಲೀಸರು ಏನ್ ಮಾಡ್ತಾರೆ, ಅಲ್ಲೊಂದು ನಾಪತ್ತೆ ದೂರು ದಾಖಲಾಗಿತ್ತಲ್ಲ, ಇಲ್ಲೊಂದು ದೇಹ ಸಿಕ್ತಲ್ಲ, ಎರಡಕ್ಕೂ ಕೂಡ ತಾಳೆ ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ದೇಹ ಗುರುತಿಸುವಂತ ಸ್ಥಿತಿಯಲ್ಲಿ ಇರೋದಿಲ್ಲ. ಹೀಗಾಗಿ ಆ ದೇಹದ ಫೋಟೋವನ್ನ ತೆಗೆದು ಈ ನಾಪತ್ತೆ ಅಂತ ದೂರು ಕೊಟ್ಟಿದ್ರಲ್ಲ ಪೋಷಕರು, ಅವರ ಫೋನ್ಗೆ ಆ ಫೋಟೋವನ್ನ ಕಳಿಸ್ಕೊಡ್ತಾರೆ. ಫೋಟೋವನ್ನ ಕಳಿಸ್ಕೊಟ್ಟಂತ ಸಂದರ್ಭದಲ್ಲಿ ಆ ಕೈ ಮೇಲೆ ಒಂದು ಟ್ಯಾಟೂ ಇರುತ್ತೆ. ಅದನ್ನು ನೋಡಿ ಪೋಷಕರಿಗೆ ಕನ್ಫರ್ಮ್ ಆಗುತ್ತೆ, ಇದು ನಮ್ಮ ಮಗಳ ದೇಹ ಅಂತ ಹೇಳಿ. ಆ ದೇಹದ ಸ್ಥಿತಿಯನ್ನ ನೋಡಿ ಆ ಪೋಷಕರ ಪರಿಸ್ಥಿತಿ ಹೇಗಾಗಿರಬೇಡ, ನಾವು ಊಹೆ ಮಾಡಿಕೊಳ್ಳೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಇದು ಒಂದಷ್ಟು ಘಟನೆಯ ವಿವರ. ಆದ್ರೆ ಅದಾದ ಬಳಿಕ ಪೊಲೀಸರು ಕೊಲೆಯ ರಹಸ್ಯವನ್ನ ಭೇದಿಸೋಕೆ ಶುರು ಮಾಡಿಬಿಡ್ತಾರೆ. ಮೊದಲು ಕೇಳಿ ಬಂದಂತ ಹೆಸರು ಅಂದ್ರೆ ಚೇತನ್ ಅನ್ನುವಂಥವನ ಹೆಸರು. ಅದು ಸ್ನೇಹಿತರ ಮೂಲಕ ಪೋಷಕರಿಗೂ ಕೂಡ ಆತನ ಹೆಸರು ಗೊತ್ತಾಗ್ಬಿಡುತ್ತೆ. ತಕ್ಷಣವೇ ಆ ಹುಡುಗಿಯ ತಂದೆ ಚೇತನ್ಗೆ ಫೋನ್ ಮಾಡ್ತಾರಂತೆ. ಫೋನ್ ಮಾಡಿದಾಗ ಆತ ಧಮಕಿ ಹಾಕಿದ್ದಾನೆ, ಏನ್ ಮಾಡ್ಕೋತೀರಾ ಮಾಡ್ಕೊಳ್ಳಿ ಎನ್ನುವ ರೀತಿಯಲ್ಲಿ ಹೆದರ್ಸ್ಬಿಟ್ಟಿದ್ದಾನೆ. ಹೀಗಾಗಿ ಪೋಷಕರು ಆತನ ಹೆಸರನ್ನ ಸೀದಾ ಪೊಲೀಸರಿಗೆ ತಿಳಿಸಿದ್ದಾರೆ. ತಕ್ಷಣವೇ ಪೊಲೀಸರು ಆತನನ್ನ ಕರ್ಕೊಂಡು ಬಂದಿದ್ದಾರೆ. ಆತ Chitradurga ದ ಕೆಳಕೋಟೆ ಬಡಾವಣೆ ನಿವಾಸಿ. ಕರ್ಕೊಂಡು ಬಂದು ಚೆನ್ನಾಗಿ ತದುಕ್ತಾ ಇದ್ದ ಹಾಗೆ ಎಲ್ಲವನ್ನು ಕೂಡ ಆತ ಬಾಯ್ಬಿಟ್ಟಿದ್ದಾನೆ. ಆಗ ಕೊಲೆಯ ರಹಸ್ಯ ಓಪನ್ ಆಗಿದೆ. ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ಚೇತನ್ ವಯಸ್ಸು 20ರಿಂದ 21ರ ಆಸುಪಾಸು. ಒಂದು ಮಲ್ಟಿ ನೆಟ್ವರ್ಕಿಂಗ್ ಕಂಪನಿ, ಗಂಗಾವತಿಯಲ್ಲಿದ್ದಂಥ ಕಂಪನಿಯಲ್ಲಿ ಆತ ಕೆಲಸವನ್ನ ಮಾಡ್ತಾ ಇದ್ದ. ಅಲ್ಲಿ ರಿಕ್ರೂಟ್ಮೆಂಟ್ ಇರುತ್ತಲ್ಲ, ಅದನ್ನ ಈತನೇ ನೋಡ್ಕೊಳ್ತಾ ಇದ್ದಂತೆ. ಇನ್ಸ್ಟಾಗ್ರಾಮ್ ಮೂಲಕ ಕೆಲಸಕ್ಕೆ ಸೇರಿಸಿಕೊಳ್ಳುವಂಥ ಕೆಲಸ ಅಥವಾ ರಿಕ್ರೂಟ್ಮೆಂಟ್ ಮಾಡಿಕೊಳ್ಳುವಂಥ ಕೆಲಸವನ್ನ ಈತ ಮಾಡ್ತಾ ಇದ್ದ. ಹೀಗೆ ರಿಕ್ರೂಟ್ಮೆಂಟ್ ಮಾಡುವ ಸಂದರ್ಭದಲ್ಲಿ ಕಾಲೇಜಿನ ಹುಡುಗರು ಹುಡುಗಿಯರು ಇವರೆಲ್ಲರಿಗೂ ಕೂಡ ಆತ ಮೆಸೇಜನ್ನು ಕಳಿಸ್ತಾ ಇದ್ದಂತೆ, ಯಾರಿಗಾದ್ರೂ ಜಾಬ್ಗೆ ಸೇರುವಂತ ಆಸಕ್ತಿ ಇದ್ರೆ ನೋಡಿ ಎನ್ನುವಂಥ ರೀತಿಯಲ್ಲಿ. ಹಾಗೆ ಪರಿಚಯ ಆದಂಥವಳು ಈಕೆ varshita. ಇನ್ಸ್ಟಾಗ್ರಾಮ್ನ ಮೂಲಕ ಪರಸ್ಪರ ಪರಿಚಯ ಆಗತ್ತೆ. ಜಾಬ್ ಕೊಡಿಸುವಂಥ ವಿಚಾರದಲ್ಲಿ ಭರವಸೆಯನ್ನು ಕೊಟ್ಟಿದ್ದಂತೆ, ನಿನ್ನ ಜಾಬ್ ಅಂದ್ರೆ ಓದು ಮುಗಿತಾ ಇದ್ದ ಹಾಗೆ ಜಾಬ್ ಕೊಡಿಸ್ತೀನಿ ಅಂತ ಹೇಳಿ. ಹೀಗಾಗಿ ಅವರಿಬ್ಬರ ನಡುವೆ ಸ್ನೇಹ ಶುರುವಾಗಿದೆ. ಅದಾದ ಬಳಿಕ ಪರಸ್ಪರ ಇಬ್ಬರೂ ಕೂಡ ಪ್ರೀತಿ ಮಾಡೋದಿಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಒಂದಷ್ಟು ದಿನಗಳ ಕಾಲ ಪ್ರೀತಿಯ ಅಲೆಯಲ್ಲೇ ತೇಲಾಡಿದ್ದಾರೆ. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ.
ಆದರೆ ಒಂದು ದಿನ ಆ ಹುಡುಗಿಗೆ ಗೊತ್ತಾದಂಥ ವಿಚಾರ ಅಂದ್ರೆ ಈ ಚೇತನ್ಗೆ ಬ್ಲಡ್ ಕ್ಯಾನ್ಸರ್ ಇರುತ್ತೆ. ಅಷ್ಟು ಮಾತ್ರ ಅಲ್ಲ, ಒಂದು ಹಂತಕ್ಕೆ ಅದು ಮೀರಿ ಕೂಡ ಹೋಗಿರುತ್ತೆ, ಅಂದ್ರೆ ಕೈ ಮೀರಿ ಕೂಡ ಹೋಗಿರುತ್ತೆ. ಅಂದ್ರೆ ಚಿಕಿತ್ಸೆ ಕೊಡಿಸಿ ಉಳಿಸಬಹುದಾ ಅಥವಾ ಉಳಿಸಬಾರ್ದಾ, ಆ ಹಂತ ಎಲ್ಲವೂ ಕೂಡ ಇರುತ್ತಲ್ಲ, ಆ ಹಂತದವರೆಗೆ ಆತ ಬಂದು ನಿಂತು ಬಿಟ್ಟಿರ್ತಾನೆ. ಈಗ ಚೇತನ್ನ ಆರೋಪ ಏನಪ್ಪಾ ಅಂದ್ರೆ, ಇದು ಚೇತನ್ನ ಆರೋಪ ಅಥವಾ ವಿಚಾರಣೆಯಲ್ಲಿ ಚೇತನ್ ಬಾಯ್ ಬಿಟ್ಟಿರುವಂತಹ ವಿಚಾರ ಇದು. ಆತ ಹೇಳ್ತಿರುವಂತಹ ಪ್ರಕಾರ ಈ ವಿಚಾರ ವರ್ಷಿತಾಗೆ ಗೊತ್ತಾಗ್ತಾ ಇದ್ದ ಹಾಗೆ ಆಕೆ ಈತನನ್ನ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾಳಂತೆ. ಅಷ್ಟು ಮಾತ್ರ ಅಲ್ಲ, ಆತನಿಗೆ ಅನುಮಾನ ಬಂದಂತ ವಿಚಾರ ಏನಪ್ಪಾ ಅಂದ್ರೆ ಆಕೆಗೆ ಇನ್ನೊಬ್ಬನ ಜೊತೆಗೆ ಸ್ನೇಹ ಶುರುವಾಗಿತ್ತು ಎನ್ನುವಂಥ ಅನುಮಾನ ಆತನಿಗೆ ಶುರುವಾಗಿಬಿಡುತ್ತೆ. ನನ್ನನ್ನು ಅವಾಯ್ಡ್ ಮಾಡ್ತಿದ್ದಾಳೆ, ಇನ್ನೊಬ್ಬನ ಜೊತೆಗೆ ಸ್ನೇಹವನ್ನ ಇಟ್ಕೊಂಡಿದ್ದಾಳೆ ಎನ್ನುವಂಥ ವಿಚಾರ. ಅದಕ್ಕೆ ಆತ ಬೇರೆ ಬೇರೆ ಒಂದಷ್ಟು ಇದನ್ನು ಹೇಳ್ತಾ ಇದ್ನಂತೆ. ಆಕೆ ಒಂದೇ ಫೋನ್ಗೆ ಬೇಕಾದಷ್ಟು ಸಿಮ್ಗಳನ್ನು ಬಳಸ್ತಾ ಇದ್ಲು, ಬೇರೆಯವ್ರ ಜೊತೆಗೆ ಮಾತಾಡ್ತಾ ಇದ್ಲು, ಹಾಗೆ ಹೀಗೆ ಎನ್ನುವಂಥ ರೀತಿಯಲ್ಲಿ. ಹೀಗಾಗಿ ಆಕೆ ಮೇಲೆ ಆತನಿಗೆ ವಿಪರೀತವಾದಂಥ ಸಿಟ್ಟು ಶುರುವಾಗಿಬಿಟ್ಟಿದೆ. ಅದರ ನಡುವೆ ಏನಾಗಿದೆ, ಆಕೆ ಗರ್ಭಿಣಿ ಎನ್ನುವಂಥ ವಿಚಾರವೂ ಕೂಡ ಆತನಿಗೆ ಗೊತ್ತಾಗಿ ಹೋಗಿಬಿಟ್ಟಿದೆ. ಅದೇ ಸಂದರ್ಭದಲ್ಲಿ ಏನಾಗಿದೆ, ಆಕೆಯ ಚಿಕ್ಕಮ್ಮ ಈತನಿಗೆ ಫೋನ್ ಮಾಡಿದ್ದಾರಂತೆ. ಫೋನ್ ಮಾಡಿ, ನಮ್ಮ ಮಗಳು ಗರ್ಭಿಣಿ, ಅದಕ್ಕೆ ನೀನೇ ಕಾರಣ, ನೀನೇ ಮದುವೆ ಆಗಬೇಕು ಅಂತೇಳಿ ಒತ್ತಾಯಿಸೋದಕ್ಕೆ ಶುರು ಮಾಡ್ಕೊಂಡಿದ್ದಾರಂತೆ. ಈತನ ತಲೆಯಲ್ಲಿ ಇದ್ದಂಥ ವಿಚಾರ ಏನಪ್ಪ ಅಂದ್ರೆ, ಒಂದು, ನನಗೆ ಬ್ಲಡ್ ಕ್ಯಾನ್ಸರ್ ಅಂತ ಗೊತ್ತಾಗ್ತಿದ್ದ ಹಾಗೆ ಆಕೆ ನನ್ನ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾಳೆ, ಇದರ ನಡುವೆ ಆಕೆ ಗರ್ಭಿಣಿ ಆಗಿದ್ದಾಳೆ, ಅದಕ್ಕೆ ನಾನು ಕಾರಣ ಅಲ್ಲದೆ ಇರಬಹುದು ಅನ್ನೋದು ಆತನ ಗುಮಾನಿ ಅಥವಾ ಆತನ ಅನುಮಾನ. ಹೀಗಾಗಿ ಆತನಿಗೆ ಎರಡೆರಡು ಸಿಟ್ಟಿರುತ್ತೆ. ಒಂದು, ನನ್ನನ್ನು ಅವಾಯ್ಡ್ ಮಾಡ್ತಿದ್ದಾಳೆ ಎನ್ನುವಂಥ ಸಿಟ್ಟು, ನನಗೆ ಆರೋಗ್ಯ ಸರಿ ಇಲ್ಲ ಅಂತ ಗೊತ್ತಾಗ್ತಿದ್ದಂಗೆ ಅವಾಯ್ಡ್ ಮಾಡ್ತಿದ್ದಾಳೆ ಎನ್ನುವಂಥ ಸಿಟ್ಟು. ಮತ್ತೊಂದು, ಆಕೆ ಗರ್ಭಿಣಿ ಆಗಿದ್ದಾಳೆ ಎನ್ನುವಂಥ ಸಿಟ್ಟು, ನನ್ನ ಕಾರಣದಿಂದಲ್ಲ ಇನ್ನೊಬ್ಬರ ಯಾರ್ದೋ ಕಾರಣದಿಂದ ಆಗಿದ್ದಾಳೆ ಎನ್ನುವಂಥ ಸಿಟ್ಟು. ಹೀಗಾಗಿ ಆಕೆಯ ಪ್ರಾಣವನ್ನು ತೆಗಿಲೇಬೇಕು ಎನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾನೆ. ಹೀಗಾಗಿ ಏನು ಮಾಡಿದ್ದಾನೆ, ಆಗಸ್ಟ್ 18ನೇ ತಾರೀಕು ಆಕೆಯನ್ನ ಕರ್ಸ್ಕೊಂಡಿದ್ದಾನೆ. 17ನೇ ತಾರೀಕು ಆಕೆ ಎಲ್ಲಿದ್ಲು ಎನ್ನುವಂಥ ಕ್ಲಿಯರ್ ಪಿಕ್ಚರ್ ಇನ್ನೂ ಕೂಡ ಸಿಕ್ಕಿಲ್ಲ. 18ನೇ ತಾರೀಕು ಆತ ಕರ್ಸ್ಕೊಂಡಿದ್ದಾನೆ. ಅದಾದ ಬಳಿಕ ಬೈಕ್ನಲ್ಲಿ ಆಕೆಯನ್ನ ಕರ್ಕೊಂಡು ಹೋಗಿದ್ದಾನೆ. ಆಕೆಯ ಜೊತೆಗೆ ಹೋಗಿ ಬಾಟಲಲ್ಲಿ ಪೆಟ್ರೋಲ್ ಅನ್ನು ತುಂಬಿಸ್ಕೊಂಡಿದ್ದಾನೆ. ನೋಡಿ, ಆಕೆಗೆ ಅದರ ಸುಳಿವು ಕೂಡ ಸಿಕ್ಕಿಲ್ಲ. ಪೆಟ್ರೋಲ್ ಅನ್ನು ತುಂಬಿಸ್ಕೊಂಡು ಅದನ್ನ ಜೇಬಲ್ಲಿ ಇಟ್ಕೊಂಡಿದ್ದಾನೆ ಒಂದು ಬಾಟಲಲ್ಲಿ. ಅದಾದ ಬಳಿಕ ಆಕೆಯನ್ನು ಸೀದಾ ಕರ್ಕೊಂಡು ಹೋಗಿದ್ದಾನೆ. ಆ ಗೋನೂರು ರಸ್ತೆಯ ಜಮೀನೊಂದರ ಸಮೀಪಕ್ಕೆ ಬಂದಿದ್ದಾನೆ. ಅಲ್ಲಿ ಅವರಿಬ್ಬರ ನಡುವೆ ಜೋರ್ ಜೋರಾಗಿ ವಾಗ್ವಾದ, ಗಲಾಟೆ ಅಂತದೆಲ್ಲವೂ ಕೂಡ ಆಗಿದೆ. ಮೊದಲೇ ನಿರ್ಧಾರ ಮಾಡಿದ ರೀತಿಯಲ್ಲಿ ಆಕೆಯನ್ನ ಹೊಡೆದಿದ್ದಾನೆ. ಅದಾದ ನಂತರ ಕತ್ತು ಹಿಸುಕಿ ಆಕೆಯನ್ನ ಸಾಯಿಸಿದ್ದಾನೆ. ಅದಾದ ನಂತರ ಆಕೆಯ ದೇಹದ ಮೇಲೆ ಪೆಟ್ರೋಲ್ ಅನ್ನ ಸುರಿದು ಬೆಂಕಿ ಹಚ್ಚಿದ್ದಾನೆ. ಯಾವಾಗ ಇನ್ಸಿಡೆಂಟ್ ನಡೆದಿದ್ದು ಅಂದ್ರೆ ಮಧ್ಯಾಹ್ನ 3 ಗಂಟೆಯ ಸುಮಾರಿಗೆ. ನಿರ್ಜನ ಪ್ರದೇಶವೊಂದಕ್ಕೆ ಕರ್ಕೊಂಡು ಹೋಗಿ ಆತ ಬೆಂಕಿ ಹಚ್ಚಿದಂತ ಕಾರಣಕ್ಕಾಗಿ ಯಾರಿಗೂ ಕೂಡ ಗೊತ್ತಾಗಿಲ್ಲ. ಅದಾದ ಬಳಿಕ ಸೀದಾ ಆತ ವಾಪಸ್ ಬಂದಿದ್ದಾನೆ. ಅಷ್ಟಕ್ಕೆ ಸುಮ್ಮನಾಗಿಲ್ಲ.
ದೇಹ ಅರ್ಧಂಬರ್ಧ ಸುಟ್ಟಿದೆ ಎನ್ನುವಂಥ ಕಾರಣಕ್ಕಾಗಿ ಮತ್ತೆ ವಾಪಸ್ಸು ಹೋಗಿ ಮತ್ತೊಮ್ಮೆ ಆ ದೇಹದ ಮೇಲೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಬಂದಿದ್ದಾನೆ. ಹೀಗಾಗಿ ದೇಹ ಬಹುತೇಕ ಸುಟ್ಟು ಹೋಗಿಬಿಟ್ಟಿತ್ತು. ಅದಾದ ಬಳಿಕ ಸೈಲೆಂಟಾಗಿ ವಾಪಸ್ ಬಂದು ಬಿಟ್ಟಿದ್ದಾನೆ. ಅದಾದ ನಂತರ ಇದನ್ನು ಯಾರೋ ಒಬ್ರು ನೋಡಿದ್ರು, ಹೋಟೆಲ್ನವರು ತಿಳಿಸಿದ್ರು, ಹೋಟೆಲ್ನವರು ಪೊಲೀಸರು ತಿಳಿಸಿದ್ರು. ಪೊಲೀಸರು ಆತನ ಎತ್ತಾಕೊಂಡು ಬಂದು ವಿಚಾರಣೆ ನಡೆಸಿದಾಗ ಎಲ್ಲ ವಿಚಾರವನ್ನು ಕೂಡ ಆತ ಬಾಯ್ಬಿಟ್ಟಿದ್ದಾನೆ. ಸದ್ಯಕ್ಕೆ ಆಕೆ ಗರ್ಭಿಣಿ ಅನ್ನೋದು ಕನ್ಫರ್ಮ್ ಆಗಿದೆ ಮರಣೋತ್ತರ ಪರೀಕ್ಷೆಯ ಸಂದರ್ಭದಲ್ಲಿ. ಸದ್ಯ ಪೊಲೀಸರು ಆತನ ಆರೋಪದ ಪ್ರಕಾರವಾಗಿ, ಅಂದರೆ ತನಿಖೆಯ ಭಾಗವಾಗಿ ಆತ ಹೇಳ್ತಾ ಇದ್ನಲ್ಲ, ಇದು ನನಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಹೇಳಿ, ಹೀಗಾಗಿ DNA ಟೆಸ್ಟ್ಗೂ ಕೂಡ ಒಳಪಡಿಸ್ತಾ ಇದ್ದಾರೆ. ಭ್ರೂಣ ಕೂಡ ಪತ್ತೆಯಾಗಿದೆ ಅಂತೆ, DNA ಟೆಸ್ಟ್ಗೂ ಕೂಡ ಒಳಪಡಿಸ್ತಾ ಇದ್ದಾರೆ, ಅದನ್ನು ಪತ್ತೆ ಹಚ್ಚುವಂಥ ಉದ್ದೇಶದಿಂದ. ಇದು ನಡೆದಿರುವಂಥ ಇನ್ಸಿಡೆಂಟ್. ಇಲ್ಲಿ ಯಾರದ್ದು ತಪ್ಪು ಯಾರದ್ದು ಸರಿ ಅನ್ನುವಂಥ ಜಡ್ಜ್ಮೆಂಟ್ ಆನಂತರ ಅಥವಾ ನಾವು ಅದನ್ನು ಚರ್ಚೆ ಮಾಡೋದು ಆನಂತರ, ಆದರೆ ಏನು ಬೇಕಾದರೂ ಆಗಿರಲಿ, ಇನ್ನೊಬ್ಬರ ಪ್ರಾಣ ತೆಗೆಯುವಂಥ ಹಕ್ಕಂತೂ ಯಾರಿಗೂ ಕೂಡ ಇಲ್ಲ. ಹಾಗೇನಾದರೂ ಈತನಿಗೆ ಮೋಸ ಆಗಿದ್ದು ಹೌದು ಅಂತ ಆದರೆ, ಅಥವಾ ಈತನಿಗೇನಾದರೂ ಆಗಿತ್ತು ಆಕೆಯಿಂದ ಅಂತ ಆದರೆ, ಕಾನೂನು ರೀತಿಯಲ್ಲಿ ಆತನ ಹೋರಾಟ ಮಾಡೋದಕ್ಕೆ ಬೇಕಾದಷ್ಟು ಅವಕಾಶಗಳಿತ್ತು. ಇನ್ನೊಬ್ಬರ ಪ್ರಾಣ ತೆಗೆಯುವಂಥ ಹಕ್ಕು ಯಾರಿಗಂದ್ರೆ ಯಾರಿಗೂ ಕೂಡ ಇಲ್ಲ. ಅದರಲ್ಲೂ ಕೂಡ ಆತ ಪ್ರಾಣ ತೆಗೆದಿದ್ದು ಹೇಗೆ ಅಂದರೆ, ಯಾವ ರೀತಿಯಲ್ಲಿ ಆತನಿಗೆ ಅನುಮಾನ ಬಂದಂಥ ಕಾರಣಕ್ಕಾಗಿ, ಆ ಅನುಮಾನ ಎಷ್ಟು ಸತ್ಯವೋ ಸುಳ್ಳೋ ಅದು ಕೂಡ ಗೊತ್ತಿಲ್ಲ. ಒಂದು ರೀತಿಯಲ್ಲಿ ರಕ್ತ ಕುದಿಯುವಂಥ ವಯಸ್ಸು, ಆ ಸಂದರ್ಭದಲ್ಲಿ ತುಂಬ ಟೈಮಲ್ಲಿ ತುಂಬ ಜನ ಹಿಂದೆ ಮುಂದೆ ಯಾವುದನ್ನು ಕೂಡ ಯೋಚನೆ ಮಾಡೋದಿಲ್ಲ. ಈಗ ಆತನ ಬದುಕು ಕೂಡ ಸರ್ವನಾಶ, ಮತ್ತೊಂದು ಕಡೆಯಿಂದ ಆಕೆಯ ಪ್ರಾಣ ಹೊರಟೋಗ್ಬಿಟ್ಟಿದೆ. ಜೀವನ ಪರ್ಯಂತ ಆಕೆಯ ಪೋಷಕರು ಕೊರಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಈ ಕಾರಣಕ್ಕಾಗಿ ಹೇಳೋದು, ಆ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮ ಅಂಥೇಳಿ ಎಡವಿ ಇನ್ನೊಂದು ಹೆಜ್ಜೆ ಮುಂದೆ ಇಡೋಕ್ಕೂ ಮುನ್ನ 100 ಬಾರಿ ಯೋಚನೆ ಮಾಡಬೇಕಾಗತ್ತೆ. ಇಬ್ಬರಿಗೂ ಕೂಡ ಅದ್ಭುತವಾದಂಥ ಭವಿಷ್ಯ ಇತ್ತು, ಆದರೆ ಬೇರೆ ಬೇರೆ ರೀತಿಯಲ್ಲಿ ಇಬ್ಬರ ಬದುಕು ಕೂಡ ಇದೀಗ ಸರ್ವನಾಶ ಆಗೋಗ್ಬಿಟ್ಟಿದೆ. ಒಬ್ಬಳ ಪ್ರಾಣವೇ ಹೊರಟೋಗ್ಬಿಟ್ಟಿದ್ರೆ ಈತ ಇದೀಗ ಜೈಲಿನಲ್ಲಿ ಕಾಲ ಕಳೆಯುವಂಥ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಜೊತೆಗೆ ಆಕೆಯನ್ನು ಕೊಲೆ ಮಾಡಿದಂಥ ಕಾರಣಕ್ಕಾಗಿ ಅದು ಪ್ರತಿ ಕ್ಷಣ ಆತನನ್ನು ಕೊಲ್ತಾನೆ ಇರುತ್ತೆ ಆ ಪಾಪ ಪ್ರಜ್ಞೆ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.